ಎಲ್ಲರಿಗೂ ನಮಸ್ಕಾರ. Get Inspired Spiritually ಗೆ ಸ್ವಾಗತ. ನಾನು ವಾಣಿ ರವಿಕುಮಾರ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ನನ್ನ ಮಾತಿನ ವಿಷಯ ಗೀತೆ ಹುಟ್ಟಿದ ಸಮಯ. ನಾವು ಡಿಸೆಂಬರ್ 22ನೇ ತಾರೀಕು 2023ನೇ ಇಸವಿಯಲ್ಲಿ ಮೊನ್ನೆ ತಾನೇ ಗೀತಾ ಜಯಂತಿಯನ್ನು ಮಾಡಿ ಎಲ್ಲರೂ ಸಂತೋಷಪಟ್ಟಿದ್ದೀವಿ. ಅಂಥ ಗೀತೆ ಹೇಗೆ ಹುಟ್ಟಿತು, ಯಾಕೆ ಹುಟ್ಟಿತು ಅನ್ನೋದನ್ನು ಈಗ ನೋಡೋಣ. ಶ್ರೀಕೃಷ್ಣ ಅರ್ಜುನನಿಗೆ ಕುರುಕ್ಷೇತ್ರ ರಣರಂಗದಲ್ಲಿ ಯುದ್ಧ ಪ್ರಾರಂಭವಾಗುವ ಕೆಲವೇ ಕ್ಷಣಗಳ ಮೊದಲು ಗೀತೆಯನ್ನು ಉಪದೇಶ ಮಾಡ್ತಾನೆ. ಯುದ್ಧದಂತಹ ವಿಷಮ ಪರಿಸ್ಥಿತಿಯಲ್ಲಿ ಈ ರೀತಿಯ ಉಪದೇಶ ಏಕೆ ಮಾಡಬೇಕಾಯಿತು, ಈ ವಿಷಯವನ್ನು ತಿಳ್ಕೊಳ್ಳೋಣ. ಭಗವದ್ಗೀತೆ ಶುರುವಾಗೋದು ಧೃತರಾಷ್ಟ್ರನ ಮಾತುಗಳಿಂದ. ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತ ಯುಯುತ್ಸವಃ ಮಾಮಕಾಃ ಪಾಂಡವಾಶ್ಚೈವ ಕಿಮಕುರ್ವತ ಸಂಜಯ. ಧರ್ಮಕ್ಷೇತ್ರವಾದ ಕುರುಕ್ಷೇತ್ರದಲ್ಲಿ ಯುದ್ಧೋತ್ಸಾಹಿಗಳಾಗಿ ನೆರೆದಿರುವ ನನ್ನವರು ಹಾಗೂ ಪಾಂಡವರು ಏನು ಮಾಡಿದರು ಎಂದು ದಿವ್ಯದೃಷ್ಟಿಯಿರುವ ಸಂಜಯನನ್ನು ಕೇಳುತ್ತಿದ್ದಾನೆ ಧೃತರಾಷ್ಟ್ರ. ಹಾಗೆ ಕೇಳುವಾಗ ಮಾಮಕಾಹ ಅಂದರೆ ನನ್ನವರು ಎನ್ನುವ ಪದವನ್ನು ಬಳಸ್ತಾನೆ. ಕುರುಕ್ಷೇತ್ರ ಯುದ್ಧಕ್ಕೆ ಕಾರಣವಾಗುವುದೇ ಈ ನನ್ನವರು, ನನ್ನ ಮಕ್ಕಳು ಎನ್ನುವ ಮೋಹ. ಇದೇ ಮಾಮಕಾಹ, ನನ್ನವರು ಎನ್ನುವ ಭಾವ ಅರ್ಜುನನ ಮನಸ್ಸನ್ನು ಕಲಕಿ ಅವನನ್ನು ದುರ್ಬಲನನ್ನಾಗಿ ಮಾಡುತ್ತಿದೆ. ಯುದ್ಧ ಭೂಮಿಯಲ್ಲಿ ನೆರೆದಿರುವ ಎರಡೂ ಕಡೆಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸಲು ಸಾರಥಿಯಾದ ಕೃಷ್ಣನಿಗೆ ಹೇಳುತ್ತಾನೆ ಅರ್ಜುನ. ದುರ್ಯೋಧನನಿಗೆ ಹಿತವನ್ನು ಬಯಸುವ ಯಾರ ಯಾರ ಜೊತೆ ತಾನು ಯುದ್ಧ ಮಾಡಬೇಕು ಎನ್ನುವುದನ್ನು ತಿಳಿಯಲು ಅರ್ಜುನ ಬಯಸುತ್ತಿದ್ದಾನೆ. ಕೃಷ್ಣ ರಥವನ್ನು ಎರಡೂ ಸೈನ್ಯದ ಮಧ್ಯದಲ್ಲಿ ನಿಲ್ಲಿಸುತ್ತಾನೆ. ಅರ್ಜುನ ನೋಡುತ್ತಾನೆ, ಕೌರವ ಸೇನೆಯ ಮೊದಲನೆಯ ಸಾಲಿನಲ್ಲಿ ಯುದ್ಧದ ಮುಂದಾಳತ್ವವನ್ನು ವಹಿಸಿ ನಿಂತಿರುವ ತಾತ ಭೀಷ್ಮರನ್ನು ಹಾಗೂ ತನಗೆ ಅತ್ಯಂತ ಪೂಜನೀಯರಾದ ಗುರು ದ್ರೋಣಾಚಾರ್ಯರನ್ನು. ಅನಂತರ ಕುಂತಿಪುತ್ರನಾದ ಅರ್ಜುನನು ದುರ್ಯೋಧನನ ಸೇನೆಯಲ್ಲಿರುವ ದೊಡ್ಡಪ್ಪ ಚಿಕ್ಕಪ್ಪಂದಿರನ್ನು, ಅಜ್ಜ ಮುತ್ತಜ್ಜರನ್ನು, ಗುರುಗಳನ್ನು, ಸೋದರ ಮಾವಂದಿರನ್ನು, ಸಹೋದರರನ್ನು, ಮಕ್ಕಳು ಮೊಮ್ಮಕ್ಕಳನ್ನು, ಸ್ನೇಹಿತರನ್ನು, ಮಾವಂದಿರನ್ನು ಮತ್ತು ಆಪ್ತರನ್ನು ನೋಡುತ್ತಿದ್ದಾನೆ. ಅರ್ಜುನನ ಮನಸ್ಸು ಯುದ್ಧಕ್ಕಾಗಿ ಎದುರು ನಿಂತಿರುವ ತನ್ನವರನ್ನು ನೋಡಿ ದುಃಖದಿಂದ ತತ್ತರಿಸುತ್ತಿದೆ. ಸೀದಂತಿ ಮಮ ಗಾತ್ರಾಣಿ ಮುಖಂಚ ಪರಿಶುಷ್ಯತಿ ವೇಪಥುಶ್ಚ ಶರೀರೇ ಮೇ ರೋಮಹರ್ಷಶ್ಚ ಜಾಯತೆ. ನನ್ನ ಅಂಗಾಂಗಗಳು ಕ್ಷೀಣಿಸುತ್ತಿವೆ, ಮುಖವು ಒಣಗಿ ಹೋಗುತ್ತಿದೆ, ಶರೀರದಲ್ಲಿ ನಡುಕ ಉಂಟಾಗಿ ರೋಮಾಂಚನವಾಗುತ್ತಿದೆ. ಗಾಂಡೀವಂ ಸ್ರಂಸತೆ ಹಸ್ತಾತ್ ತ್ವಕ್ಚೈವ ಪರಿದಹ್ಯತೆ ನ ಚ ಶಕ್ನೋಮ್ಯವಸ್ಥಾತುಂ ಭ್ರಮತೀವ ಚ ಮೇ ಮನಃ, ಕೈಯಿಂದ ಗಾಂಡೀವ ಧನಸ್ಸು ಜಾರಿ ಬೀಳುತ್ತಾ ಇದೆ, ಮೈ ಸುಡುತ್ತಾ ಇದೆ, ನನಗೆ ನಿಂತಿರಲೂ ಆಗುತ್ತಿಲ್ಲ, ಮನಸ್ಸು ದಿಗ್ಭ್ರಮೆಗೊಳಗಾಗುತ್ತಿದೆ. ಇದು ಅರ್ಜುನನ ಈಗಿನ ಮನಸ್ಥಿತಿ. ಅವನ ಈ ದಯನೀಯ ಸ್ಥಿತಿಯನ್ನು ವ್ಯಾಸರು ಎಷ್ಟು ಚೆನ್ನಾಗಿ ಬಣ್ಣಿಸಿದ್ದಾರೆ ನೋಡಿ. ಅರ್ಜುನನ ಶೋಕ ದುಃಖವನ್ನು ಹೇಳುವ ಗೀತೆಯ ಮೊದಲನೆಯ ಅಧ್ಯಾಯವೇ ಅರ್ಜುನನ ವಿಷಾದ ಯೋಗ. ಯೋಗ ಎನ್ನುವ ಪದದ ಮೂಲ ಧಾತು ಯುಜ್ ಅಂದರೆ ಒಂದುಗೂಡಿಸುವುದು. ಇಲ್ಲಿ ಜೀವಾತ್ಮನನ್ನು ಪರಮಾತ್ಮನೊಂದಿಗೆ ಒಂದುಗೂಡಿಸುವುದೇ ಯೋಗ. ಇಲ್ಲಿ ವ್ಯಾಸರು ವಿಷಾದಕ್ಕೆ ಒಂದು ಯೋಗದ ಪರಿಕಲ್ಪನೆಯನ್ನು ಕೊಟ್ಟಿದ್ದಾರೆ. ಏಕೆಂದರೆ ಇಲ್ಲಿ ದುಃಖ ಪಡ್ತಿರೋದು ಅರ್ಜುನ, ಮಧ್ಯಮ ಪಾಂಡವ, ವೀರ ಧೀರ, ಕೃಷ್ಣನಿಗೆ ಅತ್ಯಂತ ಆಪ್ತ. ದೊಡ್ಡವರ ದುಃಖ ಕೂಡ ಒಂದು ಯೋಗ ಎನಿಸುತ್ತದೆ. ಇಲ್ಲಿ ಅರ್ಜುನನ ವಿಷಾದದಿಂದ ಭಗವದ್ಗೀತೆಯ ಉದಯವಾದರೆ, ವಾಲ್ಮೀಕಿಯ ದುಃಖ ರಾಮಾಯಣದ ರಚನೆಗೆ ಮುನ್ನುಡಿಯನ್ನು ಬರೆಯಿತು. ಸಿದ್ಧಾರ್ಥನ ದುಃಖದಿಂದ ಬುದ್ಧ ಹುಟ್ಟಿದ ಹಾಗೂ ಬೌದ್ಧ ಧರ್ಮವೇ ಹುಟ್ಟಿತು. ಅರ್ಜುನನ ವಿಷಾದ ಮುಂದುವರಿಯುತ್ತಲೇ ಹೋಗುತ್ತದೆ. ನನಗೆ ವಿಜಯವಾಗಲಿ, ರಾಜ್ಯ ಮತ್ತು ಸುಖವಾಗಲಿ ಬೇಡ ಎನ್ನುವ ಅರ್ಜುನ ಕಿನ್ನೋ ರಾಜ್ಯೇನ ಗೋವಿಂದ ಕಿಂ ಭೋಗೈರ್ಜೀವಿತೇನವ, ಇಂಥ ರಾಜ್ಯ ಹಾಗೂ ಭೋಗ ಜೀವನದಿಂದ ಏನು ಲಾಭ ಕೃಷ್ಣ ಎಂದು ಕೇಳ್ತಾನೆ. ಮೂರು ಲೋಕಗಳ ರಾಜ್ಯ ಪ್ರಾಪ್ತಿಗಾದರೂ ಸಹ ನಾನು ನನ್ನ ಸ್ವಬಾಂಧವರನ್ನು ಕೊಲ್ಲಲಾರೆ. ಕುಲದ ನಾಶದಿಂದ ಧರ್ಮ ನಷ್ಟವಾಗುತ್ತದೆ, ಸ್ತ್ರೀಯರು ದುಷ್ಟರಾಗುತ್ತಾರೆ, ವರ್ಣಸಂಕರವಾಗುತ್ತದೆ, ಪಿತೃಗಳು ಅಧೋಗತಿಯನ್ನು ಹೊಂದುತ್ತಾರೆ. ಹೇ ಮಧುಸೂದನ, ರಣರಂಗದಲ್ಲಿ ತಾತ ಭೀಷ್ಮರು ಹಾಗೂ ಗುರುಗಳಾದ ದ್ರೋಣಾಚಾರ್ಯರ ವಿರುದ್ಧ ಹೇಗೆ ಯುದ್ಧ ಮಾಡಲಿ? ಅವರಿಬ್ಬರೂ ಪೂಜನೀಯರು. ಇದಕ್ಕಿನ್ನ ಭಿಕ್ಷೆ ಬೇಡಿ ಜೀವನ ಮಾಡುವುದು ಒಳ್ಳೆಯದು. ಗುರುಗಳನ್ನು ಕೊಂದು ರಕ್ತ ಲೇಪನವಾದ ಕೈಗಳಿಂದ ಸುಖಭೋಗಗಳನ್ನು ಈ ಲೋಕದಲ್ಲಿ ಅನುಭವಿಸಬಹುದು, ಆದರೆ ಮುಂದೆ ನರಕವೇ ಗತಿ ಎನ್ನುತ್ತಾನೆ ಅರ್ಜುನ. ಅರ್ಜುನ ಕುರುಕ್ಷೇತ್ರದಲ್ಲಿ ತಾನು ಮಾಡಬೇಕಾದ ಯುದ್ಧವನ್ನು ಸ್ವಂತ ಲಾಭ ನಷ್ಟದ ದೃಷ್ಟಿಯಿಂದ ಮಾತ್ರ ನೋಡುತ್ತಿದ್ದಾನೆ. ಅವನ ಮನಸ್ಸು ಸ್ವಜನರನ್ನು ನೋಡಿ ಮರುಕಗೊಂಡಿದೆ. ಅವನು ನಾನು ಯುದ್ಧ ಮಾಡುವುದಿಲ್ಲ ಕೃಷ್ಣ ಎಂದು ಗಾಂಡೀವವನ್ನು ಕೆಳಗೆ ಹಾಕಿ ಕುಳಿತು ಬಿಟ್ಟಿದ್ದಾನೆ. ಆದರೆ ಕೃಷ್ಣ ಅರ್ಜುನನ ವೈಯಕ್ತಿಕ ದೃಷ್ಟಿಗೆ ಒಂದು ಸಮಗ್ರ ಪರಿಕಲ್ಪನೆಯನ್ನು ನೀಡುತ್ತಿದ್ದಾನೆ. ಕುತಸ್ತ್ವಾ ಕಶ್ಮಲಮಿದಂ ವಿಷಮೇ ಸಮುಪಸ್ಥಿತಂ ಅನಾರ್ಯ ಜುಷ್ಟಮಸ್ವರ್ಗ್ಯಂ ಅಕೀರ್ತಿಕರಮರ್ಜುನ. ಕೃಷ್ಣ ಹೇಳ್ತಾನೆ, ಅರ್ಜುನ, ಇಂಥ ವಿಷಮ ಸಮಯದಲ್ಲಿ ಈ ಮೋಹ ನಿನಗೆ ಏಕೆ ಬಂತು? ಇದು ಶ್ರೇಷ್ಠ ಪುರುಷರ ಆಚರಣೆಯಲ್ಲ, ಸ್ವರ್ಗವನ್ನು ಕೂಡ ದೊರಕಿಸುವುದಿಲ್ಲ, ಅಕೀರ್ತಿಕರ, ಕೀರ್ತಿ ಕೂಡ ನಿಂಗೆ ಸಿಗದಿಲ್ಲ ಅಂತ ಹೇಳ್ತಾನೆ. ಕ್ಲೈಬ್ಯಂ ಮಾಸ್ಮಗಮಃ ಪಾರ್ಥ ನೈತತ್ವಯ್ಯುಪಪದ್ಯತೆ ಕ್ಷುದ್ರಂ ಹೃದಯ ದೌರ್ಬಲ್ಯಂ ತ್ಯಕ್ತೋತ್ತಿಷ್ಠ ಪರಂತಪ. ಪಾರ್ಥ, ಹೇಡಿಯಾಗಬೇಡ, ಇದು ನಿನಗೆ ಯೋಗ್ಯವಲ್ಲ. ತುಚ್ಛವಾದ ಹೃದಯ ದೌರ್ಬಲ್ಯವನ್ನು ತ್ಯಜಿಸಿ ಯುದ್ಧಕ್ಕೆ ಸಿದ್ಧನಾಗಿ ನಿಲ್ಲು. ಬಹುಶಃ ಕೃಷ್ಣ ಈ ಮಾತುಗಳನ್ನು ಎಲ್ಲ ಜೀವಿಗಳಿಗೂ ಅನ್ವಯಿಸಿ ಹೇಳಿದ್ದಾನೆ. ಎಲ್ಲರೂ ಒಂದಲ್ಲ ಒಂದು ಸಮಯದಲ್ಲಿ ಸಮಸ್ಯೆಗಳನ್ನು ಎದುರಿಸಲೇಬೇಕಾಗುತ್ತದೆ. ಅವುಗಳಿಂದ ಓಡಿ ಹೋಗದೆ ಧೈರ್ಯವಾಗಿ ಎದುರಿಸಿದಾಗ ಸಮಸ್ಯೆಗಳು ನಮ್ಮ ಎದುರು ನಿಲ್ಲುವ ಧೈರ್ಯವನ್ನು ಕಳೆದುಕೊಳ್ಳುತ್ತವೆ. ನಾವು ಸಮಸ್ಯೆಗಳನ್ನು ನೋಡುವ ದೃಷ್ಟಿಕೋನವನ್ನು ಬದಲಾಯಿಸಿಕೊಳ್ಳಬೇಕು. ಈ ಕೆಲಸವನ್ನು ಕೃಷ್ಣ ಭಗವದ್ಗೀತೆಯ ಮೂಲಕ ತೋರಿಸಿದ್ದಾನೆ. ವೈಯಕ್ತಿಕ ಲಾಭಾಲಾಭ, ಜಯಾಪಜಯಗಳ ದೃಷ್ಟಿಯಿಂದ ಅರ್ಜುನನ ದೃಷ್ಟಿಯನ್ನು ಧರ್ಮಯುದ್ಧದ ಕಡೆಗೆ ತಿರುಗಿಸಿದ್ದಾನೆ. ಇಲ್ಲಿ ಕ್ಷತ್ರಿಯನ ಕರ್ತವ್ಯವಾದ ಯುದ್ಧ ಮಾಡಲು ಅರ್ಜುನನನ್ನು ಪ್ರೇರೇಪಿಸಿದ್ದಾನೆ. ಬೇಕಾದರೆ ಕರ್ಮಫಲಗಳನ್ನು ಬಿಡಬಹುದು, ಆದರೆ ಕರ್ತವ್ಯ ಬಿಡಲು ಅವನಿಗೆ ಅಧಿಕಾರವಿಲ್ಲ ಎಂದಿದ್ದಾನೆ. ಅದುವರೆಗೆ ಅರ್ಜುನ ಕೃಷ್ಣನನ್ನು ಸ್ನೇಹಿತ, ಸಖ, ಆಪ್ತ, ತನಗೆ ಸರಿಸಮ ಎಂದು ಭಾವಿಸಿದ್ದ. ಅವನನ್ನು ತನ್ನ ಸಾರಥಿಯನ್ನಾಗಿ ಮಾಡಿಕೊಂಡಿದ್ದ. ಆದರೆ ಕೃಷ್ಣನ ಮೇರು ಸದೃಶ್ಯ ವ್ಯಕ್ತಿತ್ವವೇ ಇವನಿಗೆ ಪರಿಚಯವಿರಲಿಲ್ಲ. ಈಗ ಕೃಷ್ಣ ಎಂಥ ಮಹೋನ್ನತ ವ್ಯಕ್ತಿ ಎಂಬ ಅರಿವಾಗುತ್ತಿದೆ. ಈಗ ಅರ್ಜುನ ಕೃಷ್ಣನಿಗೆ ಶರಣಾಗುತ್ತಿದ್ದಾನೆ. ಕಾರ್ಪಣ್ಯ ದೋಷೋಪಹತ ಸ್ವಭಾವ ಪೃಚ್ಛಾಮಿ ತ್ವಾಂ ಧರ್ಮ ಸಮ್ಮೂಢಚೇತಾ ಯಚ್ಛ್ರೇಯಸ್ಯಾನ್ನಿಶ್ಚಿತಂ ಬ್ರೂಹಿ ತನ್ಮೇ ಶಿಷ್ಯಸ್ತೇಹಂ ಶಾಧಿಮಾಂ ತ್ವಾಂ ಪ್ರಪನ್ನಂ. ಕನಿಕರವೆಂಬ ದೋಷದಿಂದ ನನ್ನ ಸ್ವಭಾವ ಮಲಿನವಾಗಿದೆ. ಯಾವುದು ಧರ್ಮ ಎಂಬುದನ್ನು ತಿಳಿದುಕೊಳ್ಳಲಾರದವನಾಗಿ ನಿನ್ನನ್ನು ಕೇಳುತ್ತಿದ್ದೇನೆ. ಯಾವುದು ನನಗೆ ಶ್ರೇಯಸ್ಕರವೋ ಅದನ್ನು ನಿಶ್ಚಯಿಸಿ ನೀನು ಹೇಳು. ನಾನು ನಿನ್ನ ಶಿಷ್ಯ, ನಿನ್ನಲ್ಲಿ ಶರಣಾಗಿರುವ ನನಗೆ ಬುದ್ಧಿ ಹೇಳು ಎನ್ನುತ್ತಾನೆ. ಅರ್ಜುನನಿಗೆ ಈಗ ಅರಿವಾಗಿದೆ, ಕೌರವನ ಮೇಲೆ ಇರುವ ತನ್ನ ಕರುಣೆ ಅಜ್ಞಾನದಿಂದ ಹುಟ್ಟಿದ್ದಾಗಿದೆ ಎಂದು. ಇದುವರೆಗೆ ತಾನೇ ಸರಿ ಎಂದು ತಿಳಿದಿದ್ದ. ಈಗ ತನ್ನ ದೃಷ್ಟಿ ದೋಷಪೂರ್ಣವಾಗಿದೆ ಎನ್ನುವ ಅರಿವು ಅರ್ಜುನನಿಗಾಗಿದೆ. ಅವನು ತನ್ನ ಎಲ್ಲ ಒಳಿತು ಕೆಡುಕುಗಳು ನಿನಗೇ ಸೇರಿದ್ದು ಎಂದು ಕೃಷ್ಣನಿಗೆ ಸಂಪೂರ್ಣವಾಗಿ ಶರಣಾಗುತ್ತಿದ್ದಾನೆ. ಯಾವಾಗ ಶಿಷ್ಯ ತನ್ನನ್ನು ತಾನು ಸಂಪೂರ್ಣವಾಗಿ ಗುರುವಿಗೆ ಒಪ್ಪಿಸಿಕೊಳ್ಳುವನೋ ಆಗ ಗುರು ತನ್ನ ಸಂಪೂರ್ಣ ಜ್ಞಾನವನ್ನು ಶಿಷ್ಯನಿಗೆ ಧಾರೆ ಎರೆಯುತ್ತಾನೆ. ಇಲ್ಲಿ ಕೃಷ್ಣ ಅರ್ಜುನನ ಮನಸ್ಸನ್ನು ವ್ಯಷ್ಟಿಯಿಂದ ಸಮಷ್ಟಿಯ ಕಡೆಗೆ ತಿರುಗಿಸಲು ಹಲವಾರು ದೃಷ್ಟಿಕೋನಗಳಿಂದ ಮಾತನಾಡುತ್ತಾನೆ. ವ್ಯಾವಹಾರಿಕ ದೃಷ್ಟಿಯಿಂದ ಮಾತನಾಡುತ್ತಾನೆ, ಸ್ವಧರ್ಮದ ದೃಷ್ಟಿಯಿಂದ ಮಾತನಾಡುತ್ತಾನೆ, ಕೀರ್ತಿಯ ದೃಷ್ಟಿಯಿಂದ, ಲಾಭದ ದೃಷ್ಟಿಯಿಂದ ಮಾತನಾಡುತ್ತಾನೆ, ಕರ್ಮಯೋಗದ ದೃಷ್ಟಿಯಿಂದ ಮಾತನಾಡುತ್ತಾನೆ, ಜೀವನವನ್ನು ಆಧ್ಯಾತ್ಮಿಕ ದೃಷ್ಟಿಯಿಂದ ವಿವರಿಸುತ್ತಾನೆ. ನಮೇ ಭಕ್ತಃ ಪ್ರಣಶ್ಯತಿ, ನನ್ನ ಭಕ್ತರು ಎಂದಿಗೂ ನಾಶವಾಗುವುದಿಲ್ಲ ಎಂದು ಸಾರಿರುವ ಶ್ರೀಕೃಷ್ಣ ಅರ್ಜುನನನ್ನು ನಿಮಿತ್ತ ಮಾಡಿಕೊಂಡು ಇಡೀ ಮಾನವ ಜನಾಂಗಕ್ಕೆ ಆತ್ಮೋದ್ಧಾರದ ದಾರಿಯನ್ನು ಗೀತೆಯ ಮೂಲಕ ತೋರಿಸಿಕೊಟ್ಟಿದ್ದಾನೆ.